ಹವಳ ಕನ್ನಡ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಗೆ ಇಷ್ಟ ಬಂದ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಹನೂರು ತಾಲೂಕು ಲೊಕ್ಕನಹಳ್ಳಿ ಹೋಬಳಿ ಪಿ ಜಿ ಪಾಳ್ಯ ಅರಣ್ಯ ಗಸ್ತಿನ ಸಂಬಂಧಪಟ್ಟಂತೆ ಮೂರು ಜನ ಕಳ್ಳರನ್ನ ಅವರು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದರಲ್ಲಿ ಇಬ್ಬರು ಸಿಕ್ಕಿದ್ದಾರೆ, ಒಬ್ಬರು ಪರಾರಿಯಾಗಿದ್ದಾರೆ. ಇದು ಗಂಧದ ಮರ ಕಳ್ತನ. ಗಂಧದ ಮರ ಕಳ್ತನನ ಜನರ ಖಚಿತ ಮಾಹಿತಿ ಮೇರೆಗೆ ಪೊಲೀಸರು ಅಂಡಿ ಆಂಡಿಪಾಳ್ಯ ಪ್ರದೇಶದಲ್ಲಿ, ಅರಣ್ಯ ಪ್ರದೇಶದಲ್ಲಿ ಲೊಕ್ಕನಹಳ್ಳಿಯಿಂದ ಮೂರು ಕಿಲೋಮೀಟರ್ ವ್ಯಾಪ್ತಿ ಬರುವಂತಹದ್ದು ಜಾಗ, ಅಲ್ಲಿ ಪತ್ತೆ ಹಚ್ಚಿದ್ದಾರೆ. ಆಡೋ ಹಗಲಲ್ಲೇ ಇಂಥ ಒಂದು ಡಿಜಿಟಲ್ ಆಧುನೀಕರಣದಲ್ಲಿ ಸಂದರ್ಭದಲ್ಲೂ ಕೂಡ ಕಳ್ಳರು ಸತ್ಯಮಂಗಲದ ದಿನ್ನಳ್ಳಿ ಭಾಗದವರು ಮೂರು ಜನ ಕಳ್ಳರು, ಅದ್ರಲ್ಲಿ ಒಬ್ಬ ಪರಾರಿಯಾಗಿದ್ದಾನೆ. ಒಟ್ಟಾರೆ ಪೊಲೀಸ್ ಗಸ್ತು ಈ ಮಾತು ಒಂದಿರಲಿ, ಅರಣ್ಯ ಇಲಾಖೆ ಬಹಳ ಕಟ್ಟೆಚ್ಚರ ಕೆಲಸ ಮಾಡಬೇಕಾಗುತ್ತೆ. ಇವಾಗಲೇ ವನ್ಯಜೀವಿ ಪ್ರದೇಶ, ಸಫಾರಿ ಜಾಗಗಳು, ಇಂಥ ಜಾಗದಲ್ಲೆಲ್ಲ ಗಂಧದ ಮರಗಳನ್ನು ಕಳ್ಳತನ ಮಾಡ್ತಾ ಇರೋದು ಅಂದರೆ ಭಾಳ ದುರಂತ. ಹಾಗಾಗಿ ಹಿರಿಯ ಅರಣ್ಯಾಧಿಕಾರಿಗಳು ಈ ಪ್ರದೇಶದಲ್ಲಿ ಪಿ ಜಿ ಪಾಳ್ಯ ವ್ಯಾಪ್ತಿಯಲ್ಲಿ ಆಗಿರೋ ತಪ್ಪು ಒಪ್ಪುಗಳನ್ನು ಸರಿಪಡಿಸಬೇಕು ಅನ್ನೋದು ಜನರ ಮನವಿ.
ಹವಳ ಕನ್ನಡ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಗೆ ಇಷ್ಟ ಬಂದ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.